ನಮ್ಮ ದೇಶದಲ್ಲಿ ಇಂದು ಹಲವು ವಿಧದ ಸೈಬರ್ ವಂಚನೆಗಳು ನಡೆಯುತ್ತಿವೆ. ಜನರು ತಂತ್ರಜ್ಞಾನದ ಪ್ರಯೋಜನ ಪಡೆಯುವ ಜೊತೆಗೆ ಅದನ್ನ ದುರುಪಯೋಗ ಮಾಡಿಕೊಳ್ಳುವುದು ನಡೀತಾ ಇದೆ. ಒಂದು ರೀತಿಯ ವಂಚನೆ ಪ್ರಕರಣ ಪತ್ತೆಯಾಗಿ ಜನರು ಎಚ್ಚೆತ್ತುಕೊಳ್ತಿದ್ದಂತೆಯೇ ಸೈಬರ್ ವಂಚಕರು ಮತ್ತೊಂದು ರೀತಿಯ ಹೊಸ ವಂಚನೆಯ ಸ್ವರೂಪವನ್ನ ಹುಡುಕುತ್ತಾರೆ. ಇದರಿಂದಾಗಿ ಜನರು ಅದೆಷ್ಟು ಎಚ್ಚರಿಕೆ ವಹಿಸಿದ್ರೂ ಮೋಸ ಹೋಗುವ ಪ್ರಕರಣಗಳು ಮತ್ತೆ ಮತ್ತೆ ವರದಿಯಾಗುತ್ತಲೇ ಇರುತ್ತವೆ. ನಿಮ್ಮದೇ ಸಿಮ್ ಕಾರ್ಡ್ ನಕಲಿ ಮಾಡಿ ನಿಮಗೆ ಹೇಗೆ ಟೋಪಿ ಹಾಕ್ತಾರೆ ಎನ್ನುವ ಕುರಿತ ಮಾಹಿತಿ ಇಲ್ಲಿದೆ. ಸೈಬರ್ ಅಪರಾಧಿಗಳು ವಿವಿಧ ಮಾರ್ಗಗಳನ್ನ ಕಂಡುಹಿಡಿದು ಅಮಾಯಕರ ಹಣವನ್ನ ದೋಚುತ್ತಿದ್ದಾರೆ. ಸದ್ಯ ಸೈಬರ್ ಕಳ್ಳರು ಇದಕ್ಕಾಗಿ ಹೊಸ ಮಾರ್ಗವನ್ನ ಸೃಷ್ಟಿಸಿದ್ದಾರೆ. ಅದುವೇ ಸಿಮ್ ಸ್ವ್ಯಾಪ್. ಸಿಮ್ ಸ್ವ್ಯಾಪ್ ಹೆಸರಿನಲ್ಲಿ ಅಮಾಯಕರ ಖಾತೆಗಳಲ್ಲಿರುವ ಹಣವನ್ನ ದೋಚುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಫೋನ್ ಇಲ್ಲದ ಜೀವನವನ್ನ ಕಲ್ಪಿಸಿಕೊಳ್ಳುವುದು ಕೂಡ ಕಷ್ಟ. ಆದರೆ ಇದುವೇ ಇಂದು ಮನುಷ್ಯನ ಜೀವನಕ್ಕೆ ಸಂಕಷ್ಟ ತಂದೊಡ್ಡಿದೆ. ಸಿಮ್ ಕಾರ್ಡ್ ಮೂಲಕ ದೊಡ್ಡ ಕ್ರೈಮ್ ನಡೆಯುತ್ತಿದೆ. ವಂಚಕರು ಸಿಮ್ ವಿನಿಮಯದ ವಿಧಾನವನ್ನ ಕಂಡುಹಿಡಿದಿದ್ದಾರೆ. ಇದರಿಂದಾಗಿ ಲಕ್ಷಾಂತರ ರೂಪಾಯಿ ಮೌಲ್ಯದ ವಂಚನೆಯು ಕ್ಷಣಾರ್ಧದಲ್ಲಿ ನಡೆಯುತ್ತದೆ. ಸಿಮ್ ಕಾರ್ಡ್ ಬದಲಿಸಿ ಲಕ್ಷಾಂತರ ರೂಪಾಯಿ ವಂಚಿಸುತ್ತಿರುವ ಪ್ರಕರಣಗಳು ಭಾರತದಲ್ಲಿ ಸಾಕಷ್ಟು ನಡೆಯುತ್ತಿದೆ. ಹಾಗಾದ್ರೆ ಏನಿದು ಸಿಮ್ ಸ್ವ್ಯಾಪ್? ಇದರಿಂದ ಎಚ್ಚರವಾಗಿರುವುದು ಹೇಗೆ? ಸೈಬರ್ ಅಪರಾಧಿಗಳು ಬಳಕೆದಾರರ ಮೊಬೈಲ್ ಸಂಖ್ಯೆಯ ಮಾಹಿತಿಯನ್ನ ಬೇರೆ ಬೇರೆ ಮಾರ್ಗಗಳ ಮೂಲಕ ಸಂಗ್ರಹಿಸುತ್ತಿದ್ದಾರೆ. ನೀವು ಯಾವ ವಿವರಗಳೊಂದಿಗೆ ಸಿಮ್ ಕಾರ್ಡ್ ತೆಗೆದುಕೊಂಡಿದ್ದೀರಿ, ಸಿಮ್ ಕಾರ್ಡ್ ಯಾರ ಹೆಸರಿನಲ್ಲಿದೆ ಮುಂತಾದ ವಿವರಗಳನ್ನ ಸಂಗ್ರಹಿಸ್ತಾರೆ. ನಂತರ ಅವರು ನಿಮ್ಮ ಹೆಸರಿನಲ್ಲಿ ಮಾತನಾಡಿ ಸೂಕ್ತ ವಿವರಗಳನ್ನ ನೀಡಿ ಟೆಲಿಕಾಂ ಕಂಪನಿಗೆ ವಿಶ್ವಾಸ ಮೂಡಿಸ್ತಾರೆ. ಈ ಮೂಲಕ ಅವರು ಹೊಸ ಸಿಮ್ ಅನ್ನ ಪಡೀತಾರೆ. ಇದಕ್ಕಾಗಿ ಬಳಕೆದಾರರ ನಕಲಿ ಐಡಿ ಸೃಷ್ಟಿಸಲಾಗುತ್ತಿದೆ. ಅಂದ್ರೆ ನಿಮಗೆ ಅರಿವಿಲ್ಲದಂತೆಯೇ ನಿಮ್ಮದೇ ಹೆಸರಿನಲ್ಲಿ ಈಗಾಗಲೇ ಇರುವ ಸಿಮ್ ಕಾರ್ಡ್ ಅನ್ನೇ ವಂಚಕರು ನಿಮ್ಮ ಹೆಸರಿನಲ್ಲಿ ಪಡೆಯುತ್ತಾರೆ. ವಂಚಕರು ಸಿಮ್ ಸ್ವ್ಯಾಪ್ ಅನ್ನ ಹೀಗೆ ಮಾಡುವುದರಿಂದ ಮೊಬೈಲ್ ಬಳಕೆದಾರರ ಸಂಖ್ಯೆ ನಿಮಗೆ ತಿಳಿಯದಂತೆ ನಿಷ್ಕ್ರಿಯಗೊಳ್ಳುತ್ತದೆ. ಈ ವೇಳೆ ನಕಲಿ ಸಿಮ್ ಕಾರ್ಡ್ ಪಡೆದಿರುವ ಸೈಬರ್ ಅಪರಾಧಿಗಳು ಒಟಿಪಿ ಮೂಲಕ ನಿಮ್ಮ ಖಾತೆಗಿಂದ ಹಣ ಕದಿಯುತ್ತಾರೆ. ಇಂಥ ಅಪರಾಧಗಳು ಇತ್ತೀಚೆಗೆ ಹೆಚ್ಚು ವರದಿಯಾಗ್ತಿವೆ. ಈ ರೀತಿಯ ವಂಚನೆ ವಿಧಾನದಿಂದ ಸೈಬರ್ ಕಳ್ಳರು ಆಧುನಿಕ ವಿಧಾನದಲ್ಲಿ ಅತ್ಯಂತ ಕಡಿಮೆ ಅವಧಿಯಲ್ಲಿಯೇ ನಿಮ್ಮ ಬ್ಯಾಂಕ್ ಖಾತೆಯನ್ನ ಖಾಲಿ ಮಾಡ್ತಾರೆ. ಅಲ್ಲದೆ ನಿಮ್ಮ ಫೋನ್ ನಂಬರ್ಗೆ ಲಿಂಕ್ ಆಗಿರುವ ಇತರ ಬ್ಯಾಂಕಿಂಗ್ ಹೂಡಿಕೆ ಖಾತೆಯಲ್ಲಿರುವ ಹಣ ಮತ್ತು ಅಮೂಲ್ಯವಾದ ಬ್ಯಾಂಕಿಂಗ್ ಮಾಹಿತಿಯನ್ನ ಕ್ಷಣಾರ್ಧದಲ್ಲೇ ಎಗರಿಸಬಹುದು. ಹೀಗಾಗಿ Sim Card Swap ವಂಚನೆ ಕುರಿತು ಎಚ್ಚರಿಕೆ ಅಗತ್ಯ.
ಸಿಮ್ ಸ್ವ್ಯಾಪ್ ವಂಚನೆಯಿಂದ ಹೇಗೆ ಪಾರಾಗುವುದು? ನಿಮ್ಮ ಮೊಬೈಲ್ಗೆ ಕರೆ ಅಥವಾ ಮೆಸೇಜ್ ಯಾವುದೂ ಬರ್ತಿಲ್ಲ ಎಂದಾದ್ರೆ ಇತರರಿಗೆ ಕರೆ ಮಾಡುವ ಮೂಲಕ ಒಮ್ಮೆ ನಿಮ್ಮ ಸಿಮ್ ಸಕ್ರಿಯವಾಗಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಹಾಗೆಯೇ ಎಲ್ಲಾದರೂ ಸಿಮ್ ವಿನಿಮಯಕ್ಕಾಗಿ ಅರ್ಜಿ ಸಲ್ಲಿಸಿದ್ರೆ ಟೆಲಿಕಾಂ ಕಂಪನಿಗಳಿಂದ ನಿಮ್ಮ ಫೋನ್ಗೆ ಸಂದೇಶ ಬರುತ್ತೆ. ಹಾಗಾಗಿ ಫೋನ್ನಲ್ಲಿ ಬರುವ ಟೆಕ್ಸ್ಟ್ ಮೆಸೇಜ್ಗಳನ್ನ ಪರೀಕ್ಷಿಸಿ ನಿರ್ಲಕ್ಷಿಸದಿರಿ. ನಿಮ್ಮ ಬ್ಯಾಂಕ್ ಖಾತೆಯನ್ನ ಆಗಾಗ ಗಮನಿಸ್ತೀರಿ. ಜೊತೆಗೆ ನಿಮ್ಮ ಫೋನನ್ನ ಹೆಚ್ಚು ಹೊತ್ತು ಸ್ವಿಚ್ ಆಫ್ ಮಾಡುವುದು ಮತ್ತು ಫ್ಲೈಟ್ ಮೋಡ್ನಲ್ಲಿ ಇಡಬೇಡಿ ಅಂತ ತಜ್ಞರು ಹೇಳ್ತಾರೆ. ಇದರಿಂದ ನಿಮ್ಮ ಸಿಮ್ ಸ್ವ್ಯಾಪ್ ಆದ್ರೆ ತಿಳಿಯಲು ಸಾಧ್ಯವಾಗುವುದಿಲ್ಲ. ಉಳಿದಂತೆ ಸಾಮಾಜಿಕ ಮಾಧ್ಯಮದಲ್ಲಿ ನಿಮ್ಮ ವೈಯಕ್ತಿಕ ಮಾಹಿತಿಯನ್ನು ಹಂಚಿಕೊಳ್ಳುವಾಗ ಜಾಗರೂಕರಾಗಿರಿ. ಇದರ ಮೂಲಕ ಅವರು ನಿಮ್ಮ ವಿವರಗಳನ್ನ ಕದಿಯಬಹುದು. ಈ ರೀತಿಯ ಯಾವುದೇ ವಂಚನೆಯ ಸಂದರ್ಭದಲ್ಲಿ ತಕ್ಷಣವೇ ಸೈಬರ್ ಅಪರಾಧ portal cyber crime dot G O V dot ಇನ್ನಲ್ಲಿ ದೂರು ದಾಖಲಿಸಿ ಮತ್ತು ಒಂದು ಒಂದು ಎರಡಕ್ಕೆ ಕರೆ ಮಾಡಿ ವಂಚನೆಯ ಕುರಿತು ಪೊಲೀಸರಿಗೆ ಮಾಹಿತಿ ನೀಡಿ ಅವರು ನೀಡುವ ನಿರ್ದೇಶನವನ್ನ ಪಾಲಿಸಿ.